ಈ ಮಧುರ್ ಟಿಫನೀಸ್ನ ಹುಡ್ಕೋಕ್ಕೆ ಎಷ್ಟು ಅವರ್ ವೇಸ್ಟ್ ಮಾಡಿರೋದು?
ಒಂದು ಒನ್ ಅವರ್ ಮುಕ್ಕಾಲು ಗಂಟೆ.
ಗೈಸ್, ಈ ಥರ ತೆಪ್ಪದಲ್ಲಿ ಹೋಗೋದಂತೆ. ಅಲ್ಲ, ಎಲ್ಲ ನೀರು ಸುಮ್ಮನೆ ಇವ್ರದ್ದು ಗಿಮಿಕ್ಸ್ ಅಂತೆ, ಇಲ್ಲಿ ಬಿಸ್ನೆಸ್ ಅಂತೆ ಮಾಡೋದು ಇವ್ರು ಈ ಥರ. ಆ್ಯಂಡ್ ನಿಜವಾಗ್ಲೂ ಹೇಳಬೇಕು ಅಂದರೆ ದರ್ಶನ ಮಾತ್ರ ತುಂಬಾ ಅದ್ಭುತವಾಗಾಯಿತು ದೇವಸ್ಥಾನದಲ್ಲಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ನಿಮ್ಮ ಪ್ರೀತಿಯ Ruchitha Sudhi and welcome back to cha welcome back to my channel. And ಇವತ್ತು ನಾವೆಲ್ಲರೂ ಅಂತ ಸ್ಮಾಲ್ ಟ್ರಿಪ್ ಹೋಗ್ತಾ ಇದ್ದೀವಿ. ಫಸ್ಟ್ ಇವತ್ತು ನಾವು ಹೋಗ್ತಿರೋವಂಥ ಪ್ಲೇಸ್ ಬಂದು ಎಲ್ಲೆಲ್ಲಿ?
ನಂಜನಗೂಡು.
ಅಲ್ಲ, ಈಗ ಯಾವುದೋ ಹೋಗ್ತಿದ್ದೀವಲ್ಲ,
ಅದೇ ಅದ ಹೆಸರೇನೋ ಮರ್ತೋಯ್ತು ನಂಗೆ.
ತಿರುಮ್ಕೊಂಡ್ಲು.
ತಿರುಮ್ಕೊಂಡ್ಲು.
ತಿರುಮ್ಕೊಂಡು.
ತಿರುಮ್ಕೊಂಡ್ಲಿಗೆ ಹೋಗ್ತಾ ಇದ್ದೀವಿ ಈಗ ಫಸ್ಟು ನಾವು. ಸೊ ಅಲ್ಲಿಂದ ನಾವು ನಂಜನಗೂಡ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತಿನ ಜರ್ನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಆ್ಯಂಡ್ ಸುಸ್ವಾಗತ. ಆ್ಯಂಡ್ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಬರೀ ಕನ್ನಡ ರಾಜ್ಯೋತ್ಸವದ ದಿನ ಮಾತ್ರ ಕನ್ನಡನ ಬಳಸಿ ಅಂತ ಹೇಳಲ್ಲ ನಾನು, ಪ್ರತಿದಿನ ಕನ್ನಡ ಮಾತಾಡಿ, ಗೊತ್ತಿಲ್ದಿರೋರ್ಗೂ ಸಹ ಹೇಳ್ಕೊಡಿ. ಬೇಕಿದ್ದಾಗ ಬೇರೆ ಲ್ಯಾಂಗ್ವೇಜ್ನ ಒಬ್ವಿಯಸ್ಲಿ ನಾವು ಯೂಸ್ ಮಾಡ್ತೀವಿ ನಾವೆಲ್ಲರೂ. ಆ್ಯಂಡ್ ನಮ್ಮ ಭಾಷೆ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು ಅಂತ ಹೇಳ್ತೀನಿ. ಆ್ಯಂಡ್ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ welcome back to my channel. And ಇವತ್ತು ನನ್ನ ಜೊತೆ ಪ್ರಯಾಣ ಮಾಡ್ತಿರೋದು ನಮ್ಮ ಅಕ್ಕ.
ಇಲ್ಲಿ ಕಾಫಿ ಇದೆಯಲ್ಲೇ ಅಂಗಡಿ?
ಅಮ್ಮ, ಅದು ಬೇರೆಯವ್ರು ಇಟ್ಕೊಂಡಿದ್ದಾರೆ, ಅವ್ರ ಮಗನೋ ಯಾರೋ ತೊಗೊಂಡಿದ್ದಾರೆ. ಹಾಯ್ ಹೇಳು ನನ್ನ ಬಗ್ಗೆ.
ಹೌದಾ?
ಹಾಯ್. ಆ್ಯಂಡ್ ನಮ್ಮ ಪಪ್ಪ ಅಮ್ಮ ಆಬ್ವಿಯಸ್ಲಿ ಮುಂದೆ ಕೊಡ್ತಿದ್ದಾರೆ ಹಾಯ್. ಸೊ ನಾವು ಇವಾಗ ಹೊರಟಿದ್ದೀವಿ. ಈಗ ಸದ್ಯಕ್ಕೆ ಎಸ್ ಎಸ್ ಪುರಮಲ್ಲಿ ಇದ್ದೀವಿ, because ಇಲ್ಲಿ ಏಯ್ಟಿ ಫೀಟ್ ರೋಡಕ್ಕೆ ಹೋಗಬೇಕಿತ್ತು ಅಂತ ಇಲ್ಲಿ ಆಲ್ಮೋಸ್ಟ್ ನೀವು ಗಂಗಾ ಮೆಡಿಕಲ್ಸ್ ಹತ್ರ. ಸೊ ಬನ್ನಿ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡುವ. ಮಧುರ್ ಹತ್ರ ಬಂದ್ವಿ. ಸೊ ಮಧುರ್ ಟಿಫನೀಸಲ್ಲಿ ಸ್ಟಾಪ್ ಮಾಡಿ ಈ ಮಧುರ್ ಟಿಫನೀಸ್ನ ಹುಡ್ಕೋಕ್ಕೆ ಎಷ್ಟು ಅವರ್ ವೇಸ್ಟ್ ಮಾಡಿರೋದು?
ಒಂದು ಒನ್ ಅವರ್ ಮುಕ್ಕಾಲು ಗಂಟೆ.
ಅಷ್ಟು ವೇಸ್ಟ್ ಮಾಡಿ ಫೈನಲಿ ಮಧುರಲ್ಲಿ ಮಧುರ್ ವಡೆ ಪಾರ್ಸೆಲ್ ತಗೊಂಡು, ಅಲ್ಲಿ ತುಂಬ ಅಂದರೆ ತುಂಬ ರಶ್ ಇತ್ತು.
ಸುಮ್ಮನೆ.
ಆ್ಯಂಡ್ ಚಟ್ನಿ ತೊಗೊಂಡು ಈ ಮಧುರ್ ಟಿಫನೀಸ್ಗೆ ಬಾಯ್ ಹೇಳೋಣ ಬನ್ನಿ. ಎಷ್ಟು ಎಣ್ಣೆ ಹಾಕಿದ್ದಾರೆ ಅಂದರೆ ಈ ಮಧುರ್ ವಡೆಯಲ್ಲಿ ನೋಡಿ,
ಕಾಣಲ್ಲ ನೀಟಾಗಿ ಅದು.
ಇಲ್ಲ ಕಾಣಿಸ್ತಾ ಇದೆ. ಇಷ್ಟು ಎಣ್ಣೆ ಅಂದರೆ ಸಿಕ್ಕಾಪಟ್ಟೆ. ಎಷ್ಟು ಏನು ಬಾಯ್ಲ್ಡ್ ಇದು? ಹಾಫ್ ಬಾಯ್ಲ್ಡಾ?
ಹ್ಞೂ, ನೀಟಾಗಿ ಮಾಡಲ್ಲ, ಉಪ್ಪಿಲ್ಲ, ಖಾರ ಇಲ್ಲ.
ಹ್ಞೂ, ಏನೂ ಇಲ್ಲ ಯಾಕೆ?
ಹ್ಞೂ, ನಮ್ಮನೇಲೆ ನಾವೇ ಚೆನ್ನಾಗಿ ಮಾಡ್ತೀವಿ ಅನ್ಸುತ್ತೆ. ಇಷ್ಟು ಎಣ್ಣೆ, ಯಪ್ಪ ಯಪ್ಪ ಯಪ್ಪ, ಎಷ್ಟು ಕ್ಯಾಲೋರೀಸು, ಫ್ಯಾಟು.
ಅದನ್ನ ಅಲ್ಲಿ ಮರದ ಬುಟ್ಟಿಗೆ ಹಾಕ್ತಾನೆ, ಎಲ್ಲ ಇಳ್ಕೊಳತ್ತೆ ಅಂತ ಹಾಕ್ತಾರೆ. ಅದೇನೂ ಇಲ್ಲ, ಅದೇನೂ ಇಲ್ಲ.
ನಿಜವಾಗ್ಲೂ ಹಿಂಗೆ ತಿಂದ್ಬಿಟ್ರೆ ಇಷ್ಟೊಂದು ಎಣ್ಣೆ ಎಲ್ಲ ಕತೆ ಅಷ್ಟೇ.
ಇದ್ರ ಬುಟ್ಟಿ.
This is the current situation. ನಮ್ಮ ಡೆಸ್ಟಿನೇಷನ್ಗೆ ಏನೋ eleven kilometers. And sleeping girl always driving, driving always. Me always keeping the map. Oh, ಪುರಸಭೆ ಮಳವಳ್ಳಿ.
One fifty meters. So ನಾವಿವಾಗ ಟಿ ನರಸೀಪುರಕ್ಕೆ ಬಂದಿದ್ದೀವಿ. ಇಲ್ಲಿ ತ್ರಿವೇಣಿ ಸಂಗಮ ಅಂದರೆ ಹೇಗೆ ನಡೆಯುತ್ತೆ, ಮಹಾಕುಂಭಮೇಳ ನಡೆದಿತ್ತಲ್ಲ ಇಲ್ಲಿ, ಅದಂತಹ ಸ್ಪಾಟ್ ಇದು. ಹೇಗೆ ನಮ್ಮ ಇಂಡಿಯಾದಲ್ಲಿ ಫೇಮಸ್ ಆದಂತಹ ಕುಂಭಮೇಳ ನಡೆಯಿತು, ಇಲ್ಲಿ ಅದೇ ಥರ ಮಹಾಕುಂಭಮೇಳ ನಡೆಯುತ್ತಲ್ಲ ಪ್ರತಿ ವರ್ಷ. ಸೊ ಅದಕ್ಕೆ ಸೊ ಆದ್ದರಿಂದ ಇಲ್ಲಿ ನಮ್ಮ ಪಪ್ಪನೂ ಸ್ನಾನ ಮಾಡ್ಕೊಂಡು ಆ್ಯಂಡ್ ತುಂಬ ಬಿಸಿಲು ಇದೆ, ಇನ್ನೂ ತಿಂಡಿ ತಿಂದಿಲ್ಲ. ಇವಾಗ ಟೈಮ್ ಬಂದು eleven fifty, almost twelve o'clock ಅಂದ್ಕೊಳ್ಳಿ. ಇನ್ನೂ ತಿಂಡಿ ತಿಂದಿಲ್ಲ ಅಂದರೆ ಯೋಚನೆ ಮಾಡಿ ನಾವು. ಅವ್ರು ತೆಪ್ಪ ರೆಡಿ ಮಾಡ್ತವ್ರೆ ಗೈಸ್ ನಮಗೆ. ನನಗಂತೂ ಭಯ ಆಗ್ತಾ ಇದೆ, because ಯಾಕೆ ಅಂದರೆ ಇನ್ನೂ ತಿಂಡಿ ತಿಂದಿಲ್ಲ, ಬಿಸಿಲು ಏನೇನಾಗುತ್ತಪ್ಪ ಅನಿಸುತ್ತೆ ನನಗಂತೂ. ಬನ್ನಿ ಅಂಡ್ ಇಲ್ಲಿಂದ ನಮ್ಮಪ್ಪ ಮುಳುಗ್ಬಿಟ್ಟು ಬರ್ತಾರಂತೆ ಗೈಸ್. ಅಲ್ಲಿ ಮಧ್ಯದಲ್ಲಿ ನಂದಿ ಇದೆಯಂತೆ, ಅಲ್ಲಿ ಮೂರು ಸಂಗಮ ಸೇರುತ್ತಂತೆ ನೋಡಿ. ಅದೆಲ್ಲ ಹೋಗ್ತವ್ರಲ್ಲ ಜನ ಹಂಗೆ ತೆಪ್ಪದಲ್ಲಿ ಹಾಗೆ.
ಆ್ಯಂಡ್ ಇಲ್ಲಿ ಎಂಟ್ರೆನ್ಸಲ್ಲಿ ಅಷ್ಟು ಮುಳ್ಗೋಕ್ಕಾಗಲಿಲ್ಲ ನಮ್ಮ ಪಪ್ಪಂಗೆ. ಆಮೇಲೆ ಮತ್ತೆ ಬೇರೆ ಲೊಕೇಶನ್ಗೆ ಅಲ್ಲೇ ಒಂಚೂರು ಶಿಫ್ಟ್ ಆಗಿ ಬೇರೆ ಕಡೆಗೆ ಅಲ್ಲಿ ಒಂದು ಕಲ್ಲಿತ್ತು. ಸೊ ಅಲ್ಲಿ ಹೇಳಿದ್ರು ಅಲ್ಲಿ ಮುಳುಗಿ ಅಲ್ಲಿ ಪೂರ್ತಿ ಮುಳುಗ್ಬೋದು ಅಂತ. ಸೊ ಅಲ್ಲಿ ಮುಳುಗ್ಬಿಟ್ಟು ಆ ಮೂರು ಸತಿ ಎದ್ದು ಬಂದು ಸೊ ಫ್ರೆಶ್ ಅಪ್ ಆದರು. ಆಮೇಲೆ
ಗೈಸ್ ಈ ಥರ ತೆಪ್ಪದಲ್ಲಿ ಹೋಗೋದಂತೆ ಅಲ್ಲ, ಎಲ್ಲ ನೀರು ಒಟ್ಟಿಗೆ ಇಲ್ಲೇ ಕೂಡುತ್ತೆ ನನ್ನ ಪ್ರಕಾರ. ಸುಮ್ಮನೆ ಇವ್ರದ್ದು ಗಿಮಿಕ್ಸ್ ಅಂತೆ, ಇಲ್ಲಿ ಬಿಸ್ನೆಸ್ ಅಂತೆ ಮಾಡೋದು ಇವ್ರು ಈ ಥರ. ನಮಗಿಲ್ಲಿನ ಲೋಕಲೈಟ್ ಒಬ್ರು ಹೇಳಿದ್ರು, ಹುಷಾರು ಹುಷಾರು ನಿಧಾನ. ಸೊ ಆದ್ದರಿಂದ ಯಾಕಂತ ಇಲ್ಲೇ
ನರಸಿಂಹಸ್ವಾಮಿ ನಾವು ಹೋಗಿ ಬರೋಣ ಒಳಗಡೆ.
ನೀನು ಹೋಗ್ಬಾ, ನೀನು ಹೋಗ್ಬಾ.
ಹಾಂ.
ಅಲ್ಲಿಂದ ನಾವೆಲ್ಲರೂ ಫ್ರೆಶ್ ಅಪ್ ಆಗಿ, ಅಂದರೆ ನಮ್ಮ ಪಪ್ಪ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಸೊ ಅವರೆಲ್ಲ ಟೆಂಪಲ್ಗೆ ಹೋಗಿದ್ರು. Because ನನಗೆ ತುಂಬಾ ತಲೆನೋವು, ತಲೆ ಸುತ್ತ ಬರಂಗಾಗ್ಬಿಡ್ತು. Because ಸಿಕ್ಕಾಪಟ್ಟೆ ಬಿಸಿಲಿತ್ತು ಆಚೆಗಡೆ. ಸೊ ಆ ರೀಸನಿಂದ ನಾವು ಬ್ರೇಕ್ಫಾಸ್ಟ್ ಕೂಡ ಮಾಡಿರಲಿಲ್ಲ. ನಾವು ಬ್ರೇಕ್ಫಾಸ್ಟ್ ಮಾಡಿದಾಗ ಟ್ವೆಲ್ ತರ್ಟಿ ಆಗಿತ್ತು ಟೈಮ್. ಸೊ ಆದ್ದರಿಂದ ಒಂಥರ ಟಯರ್ಡ್ ಫೀಲ್ ಆಗಿಬಿಡ್ತು ತುಂಬ ನನಗೆ. ಸೊ ಆದ್ದರಿಂದ ನಾನು ಟೆಂಪಲ್ಗೂ ಬರಲ್ಲ, ಎಲ್ಲೂ ಬರಲ್ಲ, ನಾನು ಕಾರೊಳಗೆ ಹೋಗಿ ಕುತ್ಕೊಂಡ್ಬಿಡ್ತೀನಿ ಅಂತ ಹೋಗಿ ಕುತ್ಕೊಂಡ್ಬಿಟ್ಟೆ. ಸೊ ಅದಾದ ತಕ್ಷಣ ನಾನು ತಿಂಡಿ ತಿಂದು ಆಮೇಲೆ ನಾವು ಫೈನಲಿ ಅಲ್ಲಿಂದ ಹತ್ತಿರ ಇತ್ತು, ಲೈಕ್ ಒನ್ ಅವರ್ ಜರ್ನಿ ಇತ್ತು ನಂಜನಗೂಡಿಗೆ ಟಿ ನರಸೀಪುರದಿಂದ. ಸೊ ಅಲ್ಲಿಗೆ ಹೋಗಿ ನಂಜನಗೂಡಲ್ಲಿ ದೇವ್ರ ದರ್ಶನ ಮಾಡಿ ತುಂಬಾ ಅದ್ಭುತವಾಗಾಯಿತು ನಮ್ಮ ದರ್ಶನ.
ಸೊ ಆ್ಯಕ್ಚುಲಿ ನಾವು ಇವಾಗ ನಂಜನಗೂಡಿಗೆ ಬಂದಿದ್ದೀವಿ. ಆ್ಯಂಡ್ ಈಗ ಟೈಮ್ ಬಂದು ಕರೆಕ್ಟಾಗಿ ಟೂ ಓ ಕ್ಲಾಕ್. ಸೊ ನಾನು ನಿನ್ನೆ ಆ್ಯಕ್ಚುಲಿ ಕಾಲ್ ಮಾಡಿ ಕೇಳಿದಾಗ ಟೆಂಪಲಲ್ಲಿ ಇಲ್ಲ ಆಫ್ಟರ್ನೂನ್ ಕ್ಲೋಸ್ ಆಗುತ್ತೆ ಅಂತ ಹೇಳಿದರು. ನೋಡಿದ್ರೆ ಇವತ್ತು ಓಪನ್ ಇದೆ. Because ಇವತ್ತು ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ತುಂಬ ಸಾರ್ವಜನಿಕರು ಬರ್ತಾರೆ ಅಂದ್ಬಿಟ್ಟು ಎಲ್ರಿಗೂ ಓಪನ್ ಇಟ್ಟಿದ್ದಾರೆ. ನಮ್ಮ ಫ್ಯಾಮಿಲಿಯಲ್ಲಿ ಇನ್ನು ಅಲ್ಲಿ ಬರ್ತಾ ಇದ್ದಾರೆ. Let us see. ತುಂಬ ಅಂದರೆ ತುಂಬ ಬಿಸಿಲು, ಕಣ್ಣು ಬಿಡೋಕ್ಕಾಗ್ತಿಲ್ಲ. ಆ್ಯಂಡ್ let us see and go, ಮನೆಗೆ ಹೋಗುವ. ಗೈಸ್, ಟೆಂಪಲ್ ನೋಡಿ ಹೆಂಗೆ ಸಕ್ಕತ್ತಾಗಿ ಕಾಣುತ್ತೆ ಇಲ್ಲಿಂದ. ಅಬ್ಬಬ್ಬಬ್ಬಬ್ಬಬ್ಬ, ನಂಜನಗೂಡು.
ನಾನು ಇಲ್ಲಿಗೆ ಬಂದಿದ್ದು ಆಲ್ಮೋಸ್ಟ್ ಮೂರು ವರ್ಷ ಆದಮೇಲೆ. ನಾನು ಡಿಗ್ರಿಯಲ್ಲಿದ್ದಾಗ ನನ್ನ ಫ್ರೆಂಡ್ಸ್ ಜೊತೆ ನಂಜನಗೂಡಿಗೆ ಬಂದಿದ್ದೆ. ಅದಾದಮೇಲೆ ಈಗಲೇ ನಾನು ನಂಜನಗೂಡಿಗೆ ಬಂದಿದ್ದು. ಆ್ಯಂಡ್ ತುಂಬ ಚೆನ್ನಾಗಿ ಅದ್ಭುತವಾಗಿ ದರ್ಶನ ಆಯಿತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು ಟೆಂಪಲ್ ಮಾತ್ರ, ಅಷ್ಟು ರಶ್ ಇತ್ತು. Because of the government holiday ಅಂತ ಕೆಲವರು ಇವಾಗ ಕಾರ್ತಿಕ್ ಮಾಸ ಅಂತ ಬರ್ತಾರೆ ತುಂಬ ಜನ. ಅಪ್ಪ ದೇವರೇ, ಆ ದೇವರೇ ನಮಗೆ ಬಂದು ದಾರಿ ತೋರಿಸ್ದಂಗಾಯ್ತು ದರ್ಶನ ಮಾಡಿಸ್ಲಿಕ್ಕೆ ನಮಗೆ, ನಮ್ಮ ಫ್ಯಾಮಿಲಿಗೆ ಅಂತ ಹೇಳ್ತೀನಿ. ಆ ದೇವ್ರ ಬ್ಲೆಸ್ಸಿಂಗ್ಸ್ ನಿಮ್ಮೆಲ್ಲರಿಗೂ ಸಹ ಸಿಗಲಿ, ನಮಗೂ ಸಹ ಸಿಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆಲ್ ಓವರ್ ಒಳಗಂತೂ ತೆಗಿಯೋದಕ್ಕಾಗಲ್ಲ, ಫೋಟೋ ವೀಡಿಯೋಸ್ ಯಾವುದೂ ಅಲೋ ಇರಲ್ಲ. ಅಟ್ಲೀಸ್ಟ್ ಆಚೆ ಆದರೂ ನಿಮ್ಮೆಲ್ಲರಿಗೂ ದೇವ್ರನ್ನ ತೋರ್ಸೋಣ ಅಂತ ಹೇಳಿಬಿಟ್ಟು ಹೇಗಿತ್ತು ಒಂದು ಓವರ್ ವ್ಯೂನ ತೊಗೊಂಡೆ. ಸೊ ಟೆಂಪಲ್ ಓವರ್ ವ್ಯೂ ನೀವು ನೋಡ್ಬೋದು ನನ್ನ ವ್ಲಾಗಲ್ಲಿ ಅಂತ. ಆ್ಯಂಡ್ ನಾವು ಇಲ್ಲಿ ಸೇವೆ ಮಾಡಿಸಿದ್ವಿ ದೇವ್ರಿಗೆ. ಸೊ ಆ ರೀಸನಿಂದ ನಮಗೆ ಟೆಂಪಲ್ ಒಳಗೆ ಡೈರೆಕ್ಟಾಗಿ ಹೋಗ್ಲಿಕ್ಕೆ ಅವಕಾಶ ಸಿಕ್ತು. ಹೋಗೋಕ್ಕೇನೋ ಅವಕಾಶ ಸಿಕ್ತು, ಬಟ್ ದೇವ್ರು ನೋಡೋಕ್ಕೂ ಅವಕಾಶ ಸಿಗಬೇಕಿತ್ತು ನಮಗಲ್ಲಿ. ಸೊ ಆ ರೀಸನಿಂದ ಹೇಳ್ತಾ ಇದ್ದೀನಿ, ನೀವು ಯಾವುದಾದ್ರೂ ಸೇವೆಗಳನ್ನ ಮಾಡಿಸಿದ್ರೆ ನಿಮಗೂ ಸಹ ಆರಾಮಾಗಿ ಹೋಗಿ ದೇವ್ರ ದರ್ಶನನ ಮಾಡ್ಬೋದು. ಇಲ್ಲಿ ನಾವು ಸೇವೆ ಮಾಡಿಸ್ತೀವಿ ಅಂತ ಗೊತ್ತಿತ್ತು, ಬಟ್ ಮರೆತುಬಿಟ್ಟು ನಾವು ದರ್ಶನಕ್ಕೂ ಸಹ ಟಿಕೆಟ್ ತೊಗೊಂಬಿಟ್ವಿ. ನೂರು ರೂಪಾಯಿ ಒಬ್ಬೊಬ್ರಿಗೆ ಟಿಕೆಟ್ ಕೊಟ್ಟು ನಾನ್ನೂರು ರೂಪಾಯಿ ತೊಗೊಂಡ್ವಿ. ಬಟ್ ವೇಸ್ಟ್ ಅಂತ ಅನ್ನೋದಕ್ಕಾಗಲ್ಲ, ಅದೆಲ್ಲ ದೇವ್ರಿಗೆ ಹೋಗಿ ಸೇರುತ್ತೆ ಅಂದ್ಬಿಟ್ಟು ಸುಮ್ಮನಾದ್ವಿ ನಾವು.
ಹಾಯ್ ಹಾಯ್ ಹೇಳೆ, ಹಾಯ್ ಹೇಳಪ್ಪ.
ಹಾಯ್,
ಹೆಂಗನ್ಸ್ತು ದರ್ಶನ ಎಲ್ಲಾರ್ದು?
ಚೆನ್ನಾಗಾಯ್ತು, ಸೂಪರ್ ದರ್ಶನ ಚೆನ್ನಾಗಾಯ್ತು.
ಸೂಪರ್, ಚೆನ್ನಾಗಿ. ಆಚೆ ಮಾತಾಡೋಣ.
ದೇವ್ರ ದೇವ್ರ ಮುಂದೆನೆ ಕೂತಿದ್ವಿ.
ಹಾ, ಅದಕ್ಕೆ ಇದ್ರ ಬಗ್ಗೆ ಆಚೆ ಮಾತಾಡೋಣ ಎಲ್ರು ನಾವು. ಸೊ ಬನ್ನಿ, let's go. ಈಗ ಬಸ್ ಬಂತು ಅಲ್ಲಿಂದ ಹೆಂಗ್ ಹೋಗ್ತವ್ರೆ ನೋಡಿ ಪಾಪ ಎಲ್ಲ ಜನ.
ಹ್ಞೂ ಪಾಪ ಏನೋ ಅರ್ಜೆಂಟ್ ಇರುತ್ತೆ. ನೆಕ್ಸ್ಟ್ ಬಸ್ ಇದೆಯೋ ಇಲ್ವಾ?
ಆ ಇಲ್ಲಿ ಒಂದು ಬಸ್ ಇದೆ, ಅಲ್ಲಿ ಒಂದು ಬಸ್ ಇದೆ ಅಷ್ಟೇ. ಅದು ಎಮ್ ಎಮ್ ಹಿಲ್ಸ್ಗೆ ಹೋಗ್ತಿದೆ ಅಲ್ವಾ? M M hills,
ಏನು ಎಮ್ ಎಮ್ ಹಿಲ್ಸು?
Male Mahadeshwara.
Male Mahadeshwara.
ಹಾಂ
ನೋಡಿ ಎಷ್ಟು ಜನ ನೋಡಿ ಪಾಪ.
ಟಾಟಾ.
ಇರು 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 ಇರು, ನಿಧಾನಕ್ಕೆ ಹೋಗು. ಓ ಮೈ ಗಾಡ್, ಇದು ಎರಡು ಬಸ್ ಇತ್ತೇನೋ, ಫುಲ್ ಆಗ್ಬಿಟ್ಟಿದೆ. ಬೆಂಗಳೂರಿಗೆ ಬೇರೆ ಹೋಗ್ತಿದೆ ಈ ಬಸ್ಸು, ಅದಕ್ಕೆ ಫುಲ್ ಆಗಿದೆ. ಓ ಮೈ ಗಾಡ್, ನೋಡಿ ಟೆಂಪಲಿಂದ ಬಂದು ಅವಾಗಲಿಂದ ನಮ್ಮ ರೂಮಲ್ಲಿ ರೆಸ್ಟ್ ಮಾಡ್ತಿದ್ವಿ. ಆ್ಯಂಡ್ ನಾನು ನಮ್ಮ ಪಪ್ಪ ಇಬ್ಬರು ಲೈಕ್ ಕಾಫಿ ಕುಡಿಲಿಕ್ಕೆ ಅಂತ ಹೋಗಿದ್ವಿ ಆಚೆ. ನಾನು ಕಾಫಿ ಕುಡಿದೆ ಆ್ಯಂಡ್ ಪಪ್ಪ ಕಾಫಿ ಕುಡಿದ್ರು. I don't know guys, pimple ಆಗಿ ನಾನು ಫೇಸ್ ವಾಶ್ ತಂದಿಲ್ದಿರೋ ಪ್ರಾಬ್ಲಮಿಂದ ಸೋಪ್ ಹಾಕ್ಬಿಟ್ಟೆ. ಫುಲ್ ಪಿಂಪಲ್ಸ್ ಆಗಿ ಪೇಯ್ನ್ ಆಗ್ತಾಯಿದೆ. ಸೊ ಏನು ಮಾಡೋಕ್ಕಾಗಲ್ಲ. ನೋಡಿ, ಅಮ್ಮ ಮಗಳ ಫೋಟೋ ಶೂಟ್. ಆ್ಯಂಡ್ ಇದು ನಮ್ಮ room. This is this is our room. This ಬನ್ನಿ ತೋರಿಸ್ತೀನಿ. ಆ್ಯಂಡ್ ನಾವೀಗ ಸದ್ಯಕ್ಕೆ ಹೊರಟಿದ್ದೀವಿ. ನಾನು ಇನ್ನೂ ನನ್ನ ಔಟ್ಫಿಟ್ಟು ಕೂಡ ಚೇಂಜ್ ಮಾಡಿಲ್ಲ. ಯಾ, ಬೆಳಗಿಂದ ಅದರಲ್ಲೇ ಇದ್ದೀನಿ. ಬಟ್ ಈಗ ಬಂದು ಚೇಂಜ್ ಮಾಡಿ ಊಟ ಮಾಡ್ಕೊಂಬಂದು ಸ್ವಲ್ಪ ಲೈಟಾಗಿ ಏನಾದರೂ ಸ್ನ್ಯಾಕ್ಸ್ ತಿಂದು ಹೋಗೋಣ ಬನ್ನಿ. ಸ್ಟೋರಿ ಹಾಕೊಂಡು ಕೂತಿದ್ದೆ ಆ್ಯಕ್ಚುಲಿ ಸ್ಟೇಟಸ್ ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ.
ಈಗ ಹೋಗೋದಲ್ಲ.
ಯಾ, ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕೊಂಡು ಕೂತಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೋಸ್ ಆಗುತ್ತೆ ಈಗ. ಕ್ರೇಜಿ ಅಲ್ಲ? ಇಲ್ಲಿ ತೋರಿಸ್ತೀನಿ ಬನ್ನಿ. ಸೊ ಈಗ we are going to eat something snacks. ಯಾರ್ಯಾರಿಗೆ ಏನೇನು ಬೇಕು ಸ್ನ್ಯಾಕ್ಸು? ಸ್ನ್ಯಾಕ್ಸ್ ಯಾರಿಗೆ ಬೇಕು? ಸ್ನ್ಯಾಕ್ಸು ಮಕ್ಕಳೇ, ಸ್ನ್ಯಾಕ್ಸ್. ಒಂಥರ ಚೆನ್ನಾಗಿದೆ ಗೊತ್ತಾ? ನನ್ಗೇನು ಅನ್ಸುತ್ತೆ ಅಂದರೆ ಯಾವುದೋ ನಮ್ಮ ತುಮಕೂರಲ್ಲೆಲ್ಲ ಔಟ್ ಆಫ್ ರಿಂಗ್ ರೋಡಲ್ಲಿ ಎಲ್ಲೋ ಇದೀವಿ ಅನ್ನೋ ಥರ ಫೀಲ್ ಬರ್ತಿತ್ತು ನನಗೆ. ಆ್ಯಂಡ್ ಅಲ್ಲಿ ಗಡಿನಾಡು ಕಾಫಿ ಶಾಪ್ ಅಂತ ಇದೆಯಾ, ತುಂಬ ಚೆನ್ನಾಗಿತ್ತು ಮಾತ್ರ. Like it's my honest review. ನನಗೆ ಫಿಲ್ಟರ್ ಕಾಫಿನೇ ಇರಬೇಕು. ನಾನು ಫಿಲ್ಟರ್ ಕಾಫಿ ಬಿಟ್ಟು ಬೇರೆ ಕಾಫಿನೇ ಕುಡಿಯೋದಿಲ್ಲ. ನನಗೊಂಥರ ಅಡಿಕ್ಷನ್ ಕಾಫಿ is like. ನಮ್ಮ ಅಕ್ಕ ನೋಡಿ ಏನು ತಲೆ ಅಳ್ಳಾಡಿಸ್ತಾವಳೆ.
ನಮ್ಮಮ್ಮನಾದ್ರೂ ಕಾಫಿ ಕುಡಿಯೋದಿಲ್ಲ, ನನಗ್ ಬೇಕು.
ಹೌದು, ಲೈಕ್ ನನಗೊಂಥರ ಅದು ನಮ್ಮ ಅಕ್ಕ ಅಂತಿರ್ತಾಳಲ್ವಾ ಅಮ್ಮ, ಟಾನಿಕ್ ಅದೇ ನಂಗೆ ಕುಡಿತಿರ್ತೀಯ ಒಳ್ಳೆ ಯಾವಾಗ ನೋಡಿದ್ರು ಅಂತಿರ್ತಾಳೆ ಗೈಸ್. ನನಗೆ ಟಾನಿಕ್ ಅನ್ಸುತ್ತೆ ಗೈಸ್, ಇವರಿಗೆಲ್ಲ ಟಾನಿಕ್ ಅನ್ಸುತ್ತೆ, ನನಗೆ ಅದಿಲ್ಲ ಅಂದ್ರೆ ನಾ ಬದುಕಕ್ಕಾಗಲ್ಲ ಅನ್ಸುತ್ತೆ ಅಷ್ಟೇ. ಆ್ಯಂಡ್ ಅದೇ ನೋಡಿ ಗಡಿನಾಡು ಕಾಫಿ ಅಂತ ಕಾಣಿಸ್ತಾ ಅಲ್ಲಿ ತುಂಬ ಚೆನ್ನಾಗಿತ್ತು ಮಾತ್ರ. ಆ್ಯಂಡ್ ಸಖತ್ತಾಗಿತ್ತು ಅಲ್ಲಿ, ಯಾ ಸಖತ್ತಾಗಿತ್ತು. ಆ್ಯಂಡ್ ಈಗ ಏನಾದ್ರು ಸ್ವಲ್ಪ ಲೈಟಾಗಿ ಊಟ ಗೀಟ ಮಾಡೋದು ಬೇಡ, ಇವ್ರು ಏನಾದ್ರು ಚಾಟ್ಸ್ ಏನಾದ್ರು ತಿನ್ನೋಣ ಅಂದರು, ಸರಿ ಅಂತ we are moving. ಇಲ್ಲಿ ಸಿಗ್ನಲ್ ಇದೆ. ಓ, ಸಿಗ್ನಲ್ ಆಫ್ ಆಗ್ಬಿಟ್ಟಿದೆ ಕಣೆ ಎಂಟು ಗಂಟೆಗೆ, ಎಂಟು ಕಾಲು, ಎಂಟುವರೆಗೆ. ಮೈ ಗಾಡ್, ಇಷ್ಟೊತ್ತಕ ಸಿಗ್ನಲ್ ಇತ್ತಿಲ್ಲಿ. ಎದುರುಗಡೆ ಅಲ್ಲೇ ಇರೋದು, ಅಲ್ಲೇ ಇರೋದು ಚಾಟ್ ಶುಭ ಎದುರುಗಡೆ ಅಲ್ಲಿ.
ಬಾ, ನಾವೆಲ್ಲ ಊಟ ಮಾಡ್ಕೊಂಬರ್ತೀವಿ. ನನಗೆ ಸೇವ್ ಪುರಿ ಪಾರ್ಸೆಲ್ ತೊಗೊಂಬ ಅಂದಿದ್ರು. ಸೊ ಅದಕ್ಕೆ ಸೇವ್ ಪುರಿ ಪಾರ್ಸೆಲ್. ಸರ್, ಎಷ್ಟು ತನಕ ಇರ್ತೀರಾ? ಹತ್ತು ಗಂಟೆ ತನಕ. ಊಟ ಮಾಡ್ಕೊಂಡ್ ಬರ್ತೀವಿ ಅದಕ್ಕೆ. ಸೊ ಹತ್ತು ಗಂಟೆ ತನಕ ಇರ್ತಾರಂತೆ ಇಲ್ಲಿ ಇವರು. ಸೊ ನೋ ಇಶ್ಯೂಸ್, ನಾವು ಮೂರು ಜನ ಊಟ ಮಾಡ್ಕೊಂಡು ಬರ್ಬೋದು. ಆ್ಯಂಡ್ ಈ ಊರು ಒಂಥರ ಚೆನ್ನಾಗಿದೆ, ನಾನು ಹೇಳಿದ್ನಲ್ಲ. ಇದು because Mysuru Ooty highway, ಇದು ಮೈಸೂರು ಊಟಿ ರೋಡ್ ಅಂತಾರೆ ಇದನ್ನ. ಮತ್ತೆ ಹಿಂಗೆ ಬಂಡೀಪುರ್ಗೂ ಹೋಗೋದು. ಸೊ ಅದರಿಂದ ಚೆನ್ನಾಗಿದೆ ಇಲ್ಲಿ ಗೈಸ್ ಎಲ್ಲ. ನನಗೆ ಇಲ್ಲಿ ಏನೇನು ಬೇಕೋ, ಒಂದು ಮೆಡಿಸ್ ಮೆಡಿಕಲ್ ಶಾಪ್ ಇರಲಿ, ಇಲ್ಲೇ ಅಪೋಲೋ ಇದೆ, ಮತ್ತೆ ಪ್ರಾವಿಷನ್ ಸ್ಟೋರ್ಸ್, ಮತ್ತೆ ಫ್ರೂಟ್ಸ್ ಶಾಪ್, ಹೋಟೆಲ್ಸ್, ನಮ್ಗೆ ಏನೇನು ಬೇಕೋ ಎವ್ರಿಥಿಂಗ್ is here. ಇಲ್ಲೇ ಚೆನ್ನಾಗಿದೆ ಒಂಥರ. ಹಾ, ಇವತ್ತಿನ ದರ್ಶನದ ಬಗ್ಗೆ ಹೇಳು.
ಏ ಪಾಪಡ್ ತಗೊಳ್ಳೋಣ, ಮಸಾಲ ಪಾಪಡ್.
ಆಮೇಲೆ ಇಲ್ಲ, ಹೇಳು, ಆಮೇಲೆ ಹೇಳು.
ಏ ಮಸಾಲ ಪಾಪಡ್ ತಗೊಳ್ಳೋಣ ಒಂದು.
ತಗೋ,
ನೀನ್ ತಗೋ, ನೀನ್ ತಿನ್ನಲ್ವಾ?
ಶೇರ್ ಮಾಡಬೇಕು ಅಷ್ಟೆ, ನಾನು ಒಬ್ಬಳೇ ಎಲ್ಲ ತಿನ್ನೋಕ್ಕಾಗಲ್ಲ. ಸೊ ನಾವು ಈಗ ಬಂದಿದ್ದೀವಿ. ಈಗ ಬಂದು ನಾವು ಆ, ಊಟಕ್ಕೆ ಬಂದಿದ್ದೀವಿ ಇಲ್ಲಿ. ಇಲ್ಲಿ ಹೋಟೆಲ್ ಹೆಸರೇನು? ನೀಲಗಿರಿ. ಆ ಅಮ್ಮಂಗೆ ಓದಕ್ಕೆ ಬರ್ತಿಲ್ಲ.
ಶ್ರೀ ಗುರು ನಳ್ಪಾಕ್.
Okay done.
ಓದಕ್ ಬರಲ್ಲ.
ನೀನು ತೊದ್ಲು ಬಿಟ್ಟಲ್ಲ, ಹತ್ರ ಬಾರೆ, ವಾಯ್ಸ್ ಕೇಳ್ಸಲ್ಲ. ಸೊ ಇವಾಗ ಇಲ್ಲಿ ಸದ್ಯಕ್ಕೆ ಬಂದಿದ್ದೀವಿ ಆ್ಯಂಡ್ ಈಗ ಆರ್ಡರ್ ಮಾಡಿದ್ದೀವಿ, ಊಟ ಮಾಡಬೇಕು. ನಮ್ಮ ಪಪ್ಪಂಗೆ ಒಂದು ಪಾರ್ಸಲ್ ತೊಗೊಂಡೋಗ್ಬೇಕು ಅಷ್ಟೇ, ಇನ್ನೇನಿಲ್ಲ. ಇವತ್ತಿನ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಸೊ ಅದ್ರ ಬಗ್ಗೆ ನಾನು ಕ್ಲಾರಿಟಿ ನಾನು ಹೇಳಿದ್ದೆ, ಈ ವಿಡಿಯೋದಲ್ಲಿ ಹೇಳ್ತೀನಿ ಅಂತ. ರೂಮಿಗೆ ಹೋಗಿ ನೀಟಾಗಿ ಫ್ರೆಶ್ ಅಪ್ ಆಗಿ ಕುತ್ಕೊಂಡು ಆರಾಮಾಗಿ ಎಲ್ಲರ ದರ್ಶನ ಹೇಗಾಯಿತು ಮತ್ತು ಹೆಂಗಾಯಿತು ಅಂತ ನಿಮ್ಮೆಲ್ಲರಿಗೂ ವಿವರವಾಗಿ ಹೇಳುವ. ನಾನು ಫೇಸ್ ವಾಶ್ ತಂದಿಲ್ಲ ಅಂತ ರಿಗ್ರೆಟ್ ಮಾಡ್ತಿದ್ದೆ. ಇವಾಗ ಹೇಳ್ಕೊಂಡು ಇವಳಿಗೆ, ಇವಳು ನಾನು ಬ್ರಷೇ ತಂದಿಲ್ಲ ಅಂತ ರಿಗ್ರೆಟ್ ಮಾಡ್ತಾವಳು ಈಗ. ಇವಳಿಗೆ ಈಗ ಫ್ಲ್ಯಾಶ್ ಆಗಿದೆ. ಹೊಡೀರಿ ಚಪ್ಪಾಳೆ. ಏನು ಹೇಳೋಣ ಇಂಥವ್ರಿಗೆ. ಒಂದು ಟವಲ್ ತಂದಿಲ್ಲ ನಮ್ಮ ಅಕ್ಕ, ಗಣಿ ನೆನಪಿಸ್ಲಿಲ್ಲ.
ದಣಿ ನೆನಪಿಸ್ಲೇ ಇಲ್ಲ.
ಓ ಗೈಸ್, ಇವ್ರ ಹಸ್ಬೆಂಡ್ ಇವ್ರಿಗೆಲ್ಲ ನೆನಪಿಸ್ಬೇಕಂತೆ ನೋಡ.
ಎಲ್ಲ ಇವ್ರ ಗಂಡ ಮಾಡ್ಬೇಕೇನ?
ಅದೇ ಎಲ್ಲ ನಿನ್ ಗಂಡ ಮಾಡ್ಬೇಕಾ, ನೀನ್ ನಿನ್ ಗಂಡಂಗ್ ಮಾಡ್ಬೇಕಾ?
ಇಬ್ರು ಮಾಡ್ಬೇಕು.
ಇಬ್ರು ಮಾಡ್ಬೇಕು. ಹ್ಮ್ ನೋಡಪ್ಪ ಅಲ್ವಾ,
ಹೊರಡ್ತಾ ಇರೋದು ನೀನ್ ತಾನೆ? ಹಾ.
ಎಲ್ಲ ಅವರೇ ಮಾಡ್ಬೇಕು ಗೈಸ್. ಇವಳಿಗೆ ಇವಳು ಏನ್ ಮಾಡ್ತಾಳೋ ಬಿಡ್ತಾಳೋ ಅವರಿಗೆ, ಬಟ್ ಮಾಡ್ತಾಳೆ ಇವಳು ಕೇರ್ ಹೆವಿ. ಅಡುಗೆ ಎಲ್ಲ ಚೆನ್ನಾಗಿ ಮಾಡಾಕ್ತಾಳೆ ನಮ್ಮ ಬಾಬುಂಗೆ. ನಮ್ಮ ಬಾಬುಂಗೆ ಹೆವಿ ಇಷ್ಟ ಅಲ್ವಾ ನೀನ್ ಮಾಡಾಕ ಅಡುಗೆ. ಗೈಸ್, ಅವರು ತುಂಬ ಇಷ್ಟಪಡ್ತಾರೆ ಇವಳು ಮಾಡೋದು. ನಮ್ಮ ಸೌತ್ ಇಂಡಿಯನ್ ಆಗಲಿ ನಾರ್ತ್ ಇಂಡಿಯನ್ ಆಗಲಿ ತುಂಬ ಇಷ್ಟಪಡ್ತಾರೆ ಅವ್ರಿಗೆ, ಹೆವಿ ಇಷ್ಟ ಆ್ಯಕ್ಚುಲಿ.
ಚೈನೀಸ್.
ಹಾಂ, ಎರಡೂ ಇಷ್ಟ. ಮತ್ತು ಈಗ ನಾವು ಪ್ರೋಟೀನ್ಸ್ಗೆ ಏನಾದ್ರು ಸೋಯಾ ಚಂಕ್ಸ್ ಮಾಡ್ಕೊತಿರ್ತೀವಿ, ಮತ್ತು ಪನ್ನೀರ್ ಮಾಡ್ತಾ ಇರ್ತೀವಿ. ಸೊ ಅದೆಲ್ಲ ಅವ್ರಿಗೆ ಇಷ್ಟ ಆಗುತ್ತೆ. ಅಮ್ಮ, ಹೆಂಗಿದೆ ಫಸ್ಟ್ ಟೈಮ್ ನೀನು ಮ್ಯಾಂಚೋ ಸೂಪ್ ಟೇಸ್ಟ್ ಮಾಡಿದ್ದು?
ಪರವಾಗಿಲ್ಲ, ಇದೇ ಫಸ್ಟ್ ಟೈಮ್ ತಿಂತಾ ಇರೋದು.
ಸಕ್ಕತ್ತಾಗಿದೆಯಾ? ಹಾಂ, ಬಟ್ ಇಲ್ಲೂ ಸಖತ್ತಾಗಿ ಮಾಡಿದ್ದಾರೆ.
ನಾನು ನಾವು ಯೂಶಲಿ ಜಾಸ್ತಿ ತಿಂಡಿ ಬಾಕ್ಸಲ್ಲಿ ತಿಂತಿರ್ತೀವಿ, ಮತ್ತು ಅಲ್ಲಿ ಇಲ್ಲಿ ತಿಂತಿರ್ತೀವಿ ಮ್ಯಾಂಚೋಸ್ ಸೂಪ್ನ. ಬಟ್ ಇವತ್ತು ಇಲ್ಲಿ ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಸಖತ್ತಾಗಿತ್ತು. ನಮ್ಮಮ್ಮ ತುಂಬ ಇಷ್ಟಪಟ್ಟರು ಫಸ್ಟ್ ಟೈಮ್. ಇಷ್ಟು ವರ್ಷದಿಂದ ಹೇಳ್ತಿದ್ವಿ ಬರೀ ಮ್ಯಾಂಚೋಸ್ ಸೂಪ್ ಕುಡಿ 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 ಅಂತ, ಕುಡಿತಿರ್ಲಿಲ್ಲ.
ಆ್ಯಂಡ್ ನಾನು ಹೇಳಿದೆ ಈ ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ ಅಂತ, ಬಟ್ ಸಾರಿ ಎಲ್ಲರೂ ಮಲ್ಕೊಂಬಿಟ್ರು ನಾವು ರೂಮಿಗೆ ಹೋಗಿದ ತಕ್ಷಣ. ಸೊ ಆದ್ದರಿಂದ ಹೇಳಲಿಕ್ಕಾಗಲಿಲ್ಲ. ಬಟ್ ದೇವ್ರ ದರ್ಶನ ಮಾತ್ರ ತುಂಬಾ ಅದ್ಭುತವಾಗಿತ್ತು. ನಾವು ಉಲ್ಟುಲ್ಟಾ ಹೋದ್ವಿ, ದೇವ್ರ ದರ್ಶನ ಮಾಡಿಸಿದ್ದೀರಾ ನೀವು, ಸೇವೆ ಮಾಡಿಸಿದ್ದೀರಾ, ಸೊ ಉಲ್ಟಾನೇ ಹೋಗಿ ನೋ ಪ್ರಾಬ್ಲಮ್ ಅಂತ ಹೇಳಿದ್ರು. ಸೊ ಉಲ್ಟಾ ಹೋಗಿ ದೇವ್ರ ದರ್ಶನ ಮಾಡಿದ್ವಿ. ಆಮೇಲೆ ನನಗೆ ಹೆಂಗೆ ಹೋಗಬೇಕು ಅಂತಲೇ ಗೊತ್ತಾಗಲಿಲ್ಲ. ಒಬ್ರು ಅಲ್ಲೊಬ್ಬರು ಆಚಾರ್ಯರು ಕೂತಿದ್ರು ಗಣೇಶನ ದೇವಸ್ಥಾನದಲ್ಲಿ. ಸೊ ನಾನು ಅವ್ರನ್ನ ಕೇಳಿದೆ ಹೇಗೆ ಹೋಗಬೇಕು ದೇವಸ್ಥಾನಕ್ಕೆ, ನನಗೆ ಗೊತ್ತಿಲ್ಲ, ನಾವು ಹಿಂಗೆ ಸೇವೆ ಮಾಡಿಸಿದ್ದೀವಿ ಅಂತ. ಸೊ ಅವ್ರು ಬಂದು ಅವ್ರಾಗ ಅವರೇ ನಮ್ಮನ್ನ ದೇವಸ್ಥಾನದೊಳಗೆ ಕರ್ಕೊಂಡೋಗಿ ಆ್ಯಂಡ್ ದೇವ್ರ ಮುಂದೆ ಕೂರಿಸಿ, ಮಿನಿಮಮ್ ತ್ರೀ ಮಿನಿಟ್ಸ್ ದೇವ್ರ ಮುಂದೆ ಕೂರಿಸಿ ನಮಗೆ ಅಷ್ಟು ರಶಲ್ಲಿ ದೇವ್ರ ದರ್ಶನ ಮಾಡಿಸ್ಕೊಟ್ರು. ಆಮೇಲೆ ನಮ್ಮ ದರ್ಶನ ಎಲ್ಲ ಆದಮೇಲೆ ಅವ್ರು ಕೇಳಿದ್ರು, ಯಾವ ಊರಿಂದ ಬಂದಿದ್ದೀರಾ, ಎಲ್ಲಿಂದ ಅಂತ. ನಾವು ತುಮಕೂರಿಂದ ಅಂತ ಹೇಳಿದ್ವಿ. ಅವರಿದ್ದವರು, ಓ ನಮ್ಮ ಅಕ್ಕ ಭಾವನೂ ತುಮಕೂರಲ್ಲಿದ್ದಾರೆ ಚಿಕ್ಕಪೇಟೆಯಲ್ಲಿ ಅಂತ ಹೇಳಿದ್ರು. ಅವರು ಸಹ ನಮ್ಮ ಮಾಧೂರು. ಆ್ಯಂಡ್ ತುಂಬ ಖುಷಿ ಆಯಿತು. ನಮ್ಮಪ್ಪನ ಪಂಚೆ ಜನ್ವಾರಕ್ಕೆ ಅಷ್ಟು ವ್ಯಾಲ್ಯೂ ಇದೆ ಅಂತ ನನಗೆ ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ, ಯಪ್ಪ ಎಲ್ಲ ಅಲ್ಲಿರುವಂಥ ಎಷ್ಟೊಂದು ಗಣೇಶನ ದೇವರಿದೆ, ಮತ್ತು ದೇವಿ ದೇವ್ರುಗಳಿದೆ. ಅವರೆಲ್ಲರೂ ನಮ್ಮ ಪಪ್ಪನ ಒಳಗಡೆ ಕರೆದು ಪೂಜೆ ಮಾಡಿ ಅವರೇ ಮಂಗಳಾರತಿ ಮಾಡಿ ಒಂದು ಹಾರ ಹಾಕಿ ಎಲ್ಲ ಕೊಟ್ಟರು. ಬಟ್ ನಿಜವಾಗ್ಲೂ ಆ ದೇವ್ರಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ ಅಂತ ಹೇಳಕ್ಕೆ ಇಷ್ಟ. ಇದಾಗಿತ್ತು ನಮ್ಮ ನಂಜನಗೂಡಿನ ವ್ಲಾಗ್. I hope so ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದೆ ಅಂತ. ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Until the next video, bye. ನಿಮ್ಮೆಲ್ಲರಿಗೂ.